ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಈಗಾಗಲೇ ನೀವು ನೋಡ್ತಾ ಇದ್ದೀರಾ ಏನಿದು ಅಂತ. ಯಾಕೆ ನವರಾತ್ರಿ ಇನ್ನೇನು ಸ್ವಲ್ಪ ದಿವಸದಲ್ಲೇ ಬರ್ತಾ ಇದೆ. ಹಾಗಾಗಿ ಕೆಲವರು ಸಾಕಷ್ಟು ಜನ ಕೇಳ್ತಾ ಇದ್ದೀರಾ, ಯಾವುದಾದ್ರು ಒಂದು ಸಿದ್ಧಿ ಮಾಡ್ಕೊಳ್ಳಿಕ್ಕೆ ನಮ್ಗೆ ಯಾವುದಾದ್ರೂ ಒಂದು ದೇವಿದು ಒಂದು ಸಿದ್ಧಿ ಮಾಡ್ಕೊಳ್ತೀವಿ, ಅದನ್ನು ಕೊಡಿ ಅಂತ ಕೇಳ್ತಾ ಇದ್ದೀರಾ. ನಾನು ಮೊದಲನೇದಾಗಿ ಈಗ ನಾನು ಅಭಿಷ್ಟ ಸಿದ್ಧಿ ಶ್ರೀ ಕಾಳಿ ಯಂತ್ರ ಅಂತ ಕೊಡ್ತೀವಿ. ನಮ್ಮ ಅಭಿಷ್ಟಗಳೆಲ್ಲ ಸಿದ್ಧಿ ಮಾಡೋ ಅಂಥ ಈ ಮಹಾಕಾಳಿ ಯಂತ್ರನ ನಾನು ಕೊಡ್ತಾ ಇದ್ದೀನಿ. ಈ ಕಾಳಿ ಈ ಒಂದು ಯಂತ್ರನ ನೀವು ಬೆಳ್ಳಿಲಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು, ಬೇಗ ಸಿದ್ಧಿಯಾಗುತ್ತೆ ಮತ್ತು ಅದೇ ರೀತಿ ಬೇಗ ಕೆಲಸ ಕೂಡ ಆಗುತ್ತೆ. ಸಾಧ್ಯ ಇಲ್ಲ ಅಂದರೆ ತಾಮ್ರದಲ್ಲಿ ಬರ್ಕೋಬೋದು. ಇದನ್ನು ನವರಾತ್ರಿಯಿಂದ ಶುರು ಮಾಡಿದ್ರೆ ಭಾಳ ಒಳ್ಳೆಯದು. ಯಾಕೆಂದರೆ ಯಾವಾಗಲೂ ಯಾವಾಗಲೂ ಮಾಡೋದು ಈ 9 ದಿವಸ ಇದರಲ್ಲಿ ಇನ್ನೂ ಸಾಕಷ್ಟು ಕಾಳಿಗಳ್ದ ಒಂದು ಇದಿದೆ. ಅಭಿಷ್ಟ ಇದು ನೋಡಿ, ಅಭಿಷ್ಟ ಸಿದ್ಧಿ, ಸ್ಮಶಾನ ಕಾಳಿ, ರುದ್ರ ಕಾಳಿ, ಈ ರೀತಿ ಸಾಕಷ್ಟು ಬರುತ್ತೆ. ಅದರಲ್ಲಿ ಯಾರಿಗಿಷ್ಟ ಇದೆಯೋ ಆ ಒಂದು ಇದರಲ್ಲಿ ಎಲ್ಲ ಈಗ ಏನಪ್ಪ ಅಂತಂದರೆ ಯಾವುದೇ ರೀತಿ ಇದು ಬೇರೆ ರೀತಿ ಪೂಜೆ ಮಾಡೋ ರೀತಿ ಇರೋದಿಲ್ಲ. ಸಾತ್ವಿಕವಾಗಿ ಪೂಜೆ ಮಾಡಬೇಕು. ಏಕೆ ಕಾಳಿ ಅಂದರೆ ಸಾಮಾನ್ಯ ಕೆಲವ್ರು ಏನೋ ಹೇಳ್ತಾರೆ, ಬಲಿ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು ಅಂತ. ಇಲ್ಲ, ಇದು 9 ದಿವಸದಿಂದ ಮಾಡುವಂಥ ಸಾತ್ವಿಕ ಒಂದು ಕಾಳಿ. ಹಾಗಾಗಿ ಇದನ್ನು ಒಳ್ಳೆ ರೀತಿಲಿ ಮಾಡ್ಕೊಳ್ಳಿ. ಸಿದ್ಧಿ ಮಾಡಿ 9 ದಿವಸದಲ್ಲಿ ಮಾಡಿಕೊಂಡ್ರೇ ಭಾಳ ಒಂದು ನಿಮ್ಮ ಅಭಿಷ್ಟಗಳನ್ನ ತೀರಿಸುವಂಥದ್ದು ಈ ಮಹಾಕಾಳಿ ಒಂದು ಯಂತ್ರ ಅಂತ. ನಾನು ಯಂತ್ರ ಕೂಡ ಇಲ್ಲಿ ತೋರಿಸಿದ್ದೀನಿ, ಮಂತ್ರ ಕೂಡ ಅಲ್ಲೇ ನಿಮಗೆ ಕಾಣ್ತಾ ಇದೆ. ಈ ಕಾಳಿ ಪೂಜೆ ಮಾಡಿದಾಗ ನಿಮ್ಮ ಅಭಿಷ್ಟ ಸಿದ್ಧಿಗಳು ಈ ಮಹಾಕಾಳಿ ಯಂತ್ರದಿಂದ ಎಲ್ಲ ಸಿದ್ಧಿ ಆಗುತ್ತೆ. ಈ ಒಂದು ಮಂತ್ರ ಕೂಡ ಅಲ್ಲೇ ಇದೆ. ಕ್ರೀಂ ಕ್ರೀಂ ಹುಂ ಹುಂ ಹ್ರೀಂ ಹ್ರೀಂ ಮಹಾಕಾಳಿ ಕ್ರೀಂ ಕ್ರೀಂ ಹುಂ ಹುಂ ಹ್ರೀಂ ಹ್ರೀಂ ಸ್ವಾಹ ಅಂತ ಇಷ್ಟೇ ಇದು ಮಂತ್ರ, ಭಾಳ ಚಿಕ್ಕದಾಗೇ ಇದೆ. ಇದನ್ನು ನೀವು ಈ ಮಂತ್ರನ ನೀವು ಈ ಒಂದು ಅಮಾಸೆಯಲ್ಲಿ ಬರುತ್ತಲ್ಲ, ಗ್ರಹಣ ಅಮಾಸೆ ಅಂತ ಹೇಳ್ತೀವಿ, ಆ ಗ್ರಹಣ ಅಮಾಸೆ ಸಿದ್ಧಿ ಮಾಡ್ಕೊಂಡು ಇದನ್ನು ಅವತ್ತು ಪೂರ್ತಿಯಾಗಿ ನವರಾತ್ರಿಗಳಿಂದ ಇದನ್ನು ನಿಮ್ಮ ಕೈಲಿ ಸಾಧ್ಯ ಆದರೆ ಚಕ್ರ ಬರ್ಕೋಬೋದು. ಚಕ್ರ ಬರೆದು ಅದನ್ನು ಮನೇಲಿ ಇಡ್ಬೋದು, ಅಥವಾ ಒಂದು ದೇವಸ್ಥಾನ ಇದ್ದರೆ ನಿಮ್ಮ ದೇವಸ್ಥಾನದಲ್ಲಿ ಇಡ್ಬೋದು, ಅಥವಾ ವ್ಯಾಪಾರ ಮಳಿಗೆಗಳಲ್ಲಿ ಇಡ್ಬೋದು, ಫ್ಯಾಕ್ಟ್ರಿಗಳಲ್ಲಿ ಇಡ್ಬೋದು, ಹೋಟೆಲ್ಸ್ಗಳಲ್ಲಿ ಇಡ್ಬೋದು. ಎಲ್ಲಿ ವ್ಯಾಪಾರ ವ್ಯವಹಾರಗಳು ನಡೆಯುತ್ತೋ ಅಲ್ಲಿ ಇಂಥ ಒಂದು ಇಟ್ಟಾಗ ಒಳ್ಳೆ ನಿಮ್ಮ ಎಲ್ಲಿ ಏನೇ ಅಭೀಷ್ಟ ಇದ್ದರೂ ಆ ಅಭೀಷ್ಟಗಳೆಲ್ಲ ಸಿದ್ಧಿ ಆಗುತ್ತೆ. ಕೆಲವ್ರಿಗೆ ನೌಕರಿ ಇರೋದಿಲ್ಲ, ಮದುವೆ ಆಗಿರೋದಿಲ್ಲ, ಮನೇಲಿ ಸಾಕಷ್ಟು ದಾರಿದ್ರ್ಯ ಇರುತ್ತೆ, ಹಣಕಾಸು ಸಮಸ್ಯೆ ಇರುತ್ತೆ, ಅನಾರೋಗ್ಯ ಇರುತ್ತೆ. ಇಂಥವಕ್ಕೆಲ್ಲ ಒಂದು ಈ ಅಭಿಷ್ಟ ಸಿದ್ಧಿಪ್ರದ ಶ್ರೀ ಕಾಳಿ ಯಂತ್ರ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನೂ ನಾನು ಹೇಳ್ಬೇಕಾ, ಕೆಲವು ಒಂದು ಸ್ವಲ್ಪ ದಿವಸದಿಂದ ಒಬ್ರು ಕೇಳಿದ್ರು, ನಮ್ಮ ಮನೆಯಲ್ಲಿ ಶ್ರೀಚಕ್ರ ಇದೆ, ಅದನ್ನು ಯಾಕೆ ಪೂಜೆ ಮಾಡಬೇಕು ಅಂತಂದ್ಬಿಟ್ಟು. ಆ ಶ್ರೀಚಕ್ರದ ಕೂಡ ನಾನು ಹೇಳ್ತೀನಿ. ಶ್ರೀಚಕ್ರ ಅಂದರೆ ಸುಮ್ಮನೆ ಅಲ್ಲ, ಅದರದ್ದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಅದು ಸಾಕಷ್ಟು ಅದನ್ನು ನಾವು ಅದೇ ರೀತಿ ನೋಡ್ಕೋಬೇಕಾಗುತ್ತೆ. ಸುಮ್ಮನೆ ತಂದು ಯಾರೋ ಹೇಳಿದ್ರು ಶ್ರೀಚಕ್ರ ಇಕ್ರಿ ಒಳ್ಳೇದಾಗ್ಬಿಡುತ್ತೆ ಅಂದರೆ ಭಾಳ ತೊಂದರೆನೇ ಅನುಭವಿಸ್ತೀರ. ಅದಕ್ಕೆ ತಪ್ಪದೇ ಅದಕ್ಕೆ ಹಾಲಿನ ಅಭಿಷೇಕ, ಕುಂಕುಮ ಅಭಿಷೇಕ, ಭಸ್ಮದ ಎಲ್ಲ ನಡಿಬೇಕಾಗುತ್ತೆ. ಅದರಿಂದ ಅದು ಭಾಳ ಒಂದು ಒಳ್ಳೆ ರೀತಿ ನೀವು ಪೂಜೆ ಮಾಡಿದಾಗ ನಿಮಗೆ ಪ್ರತಿಯೊಂದು ನಿಮ್ಮ ಅಭಿಷ್ಟ ಏನಿರುತ್ತೋ ಅದೇ ರೀತಿ ನಡೆಯುತ್ತೆ. ವಿವಾಹಗಳಿರ್ಬೋದು, ಮನೆ ಕಟ್ಟೋದಿರ್ಬೋದು, ಉದ್ಯೋಗದಿರ್ಬೋದು, ವ್ಯಾಪಾರದಲ್ಲಿರ್ಬೋದು, ಇನ್ನು ಸಾಕಷ್ಟು ನಾನಾ ಥರ ಮತ್ತು ಶತ್ರುಗಳಿರ್ಬೋದು, ಆ ಶತ್ರುಗಳು ಕೂಡ ಮಟ್ಟ ಹಾಕುತ್ತೆ. ಅದೇ ರೀತಿ ಈ ಮಹಾಕಾಳಿದು ಕೂಡ ಅಭಿಷ್ಟ ಸಿದ್ಧಿ ಮಹಾಕಾಳಿದು ಕೂಡ ನೀವು ಏನು ಕೇಳ್ಕೊಳ್ತೀರೋ ಅದನ್ನು ಕೊಡೋ ಅಂಥ ಅಭಿಷ್ಟ ಸಿದ್ಧಿ ಕಾಳಿ ಅಂತ ಹೇಳ್ತೀವಿ. ಈ ಅಭಿಷ್ಟ ಸಿದ್ಧಿ ಕಾಳಿನ ನೀವು ಸಿದ್ಧಿ ಮಾಡ್ಕೋಬೇಕು ಅಂತಂದರೆ ನೀವು ಯಾವ್ದಾದ್ರು ಬೆಳ್ಳಿ ಮಾಡಿದರೆ ಬೆಳ್ಳೀಲಿ ಮಾಡ್ಕೊಂಡಾಗ ಸ್ವಲ್ಪ ದೊಡ್ಡದಾಗಿ ಮಾಡಿ ನಿಮ್ಮ ಮನೇಲಿ ಇದನ್ನು ಹಾಕ್ಬೋದು, ಪೂಜೆ ಮಾಡಲಿಕ್ಕಾಗುತ್ತೆ. ಇಲ್ಲ ನಮಗೆ ಸಾಧ್ಯ ಆಗಲ್ಲ, ಅನುಕೂಲ ಇಲ್ಲ ಅನ್ನೋರು ಮಾಮೂಲಿಯಾಗಿ ತಾಮ್ರದಲ್ಲಿ ಕೂಡ ಮಾಡ್ಕೋಬೋದು, ಅಥವಾ ಈ ಬಾಂಬೆ ಶೀಟು ಅಂತ ಬರುತ್ತೆ, ಅದ್ರಲ್ಲಿ ಕೂಡ ಮಾಡ್ಕೊಬೋದು ನೀವು. ಅದನ್ನು ಶುದ್ಧಿ ಮಾಡ್ಕೋಬೇಕು ಮೊದಲು. ಆ ಒಂದು ಏನು ತಂದಿರ್ತೀರ ತಗಡು ಅನ್ನೋದು ಬೆಳ್ಳಿದಿರ್ಬೋದು, ತಾಮ್ರದಿರ್ಬೋದು, ಅಥವಾ ಪಂಚಲೋಹದಿರ್ಬೋದು, ಯಾವುದೇ ಇರ್ಬೋದು, ಮೊದಲು ಇದನ್ನು ಶುದ್ಧಿ ಮಾಡ್ಕೋಬೇಕು. ಶುದ್ಧಿ ಆದ ನಂತರನೇ ಇದು ಬರೆಯೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಒಂದು ಅದು ಯಾವುದೇ ಒಂದು ಶುದ್ಧ ಮಾಡಿಲ್ಲ ಅಂದರೆ ಯಾವುದೇ ರೀತಿ ಅನುಕೂಲ ಆಗಲ್ಲ ಅಲ್ಲಿ. ಯಾಕೆಂದರೆ ಎಲ್ಲೆಲ್ಲೋ ಬಿದ್ದಿರುತ್ತೆ, ಎಲ್ಲೆಲ್ಲೋ ತರ್ತಾರೆ, ಅದನ್ನು ಅವ್ರು ಯಾವುದೇ ರೀತಿ ಶುದ್ಧಿ ಮಾಡಿರಲ್ಲ ಆ ರೀತಿಯಲ್ಲಿ. ಹಾಗಾಗಿ ಅದನ್ನು ಶುದ್ಧಿ ಮಾಡಿ, ನಾನು ಕೆಲವೊಂದು ವೀಡಿಯೋದಲ್ಲಿ ಹೇಳಿದ್ದೆ ಯಾವ ರೀತಿ ಶುದ್ಧಿ ಮಾಡಬೇಕು ಅಂತ. ಅದನ್ನು ಕೆಲವರು ಭಾಳ ಶುದ್ಧವಾಗಿ ಅಂದರೆ ಒಂದೊಂದು ದಿವಸ ಒಂದೊಂದು ಇದರಲ್ಲಿ ಇಡ್ತಾರೆ. ಆದರೆ ಇಲ್ಲಿ ನಿಮಗೆ ಆ ರೀತಿ ಮಾಡಲಿಕ್ಕಾಗಲ್ಲ. ಒಂದೊಂದು ಗಂಟೆವರೆಗಾದರೂ ಒಂದು ನೀರಿನಲ್ಲಿ, ಅಂದರೆ ಜಲದಲ್ಲಿ 1 ಗಂಟೆ, ಅರಿಶಿಣ ನೀರಿನಲ್ಲಿ 1 ಗಂಟೆ, ರೋಸ್ ವಾಟ್ರಲ್ಲಿ 1 ಗಂಟೆ, ಈ ರೀತಿಯಾಗಿ ಹಾಲು ಈ ಥರದಲ್ಲೆಲ್ಲ ಹಾಕಿ ಶುದ್ಧಿ ಮಾಡಿ ಕೊನೆಯದಾಗಿ ಒಳ್ಳೆ ಶುದ್ಧವಾದ ಜಲದಲ್ಲಿ ಇದನ್ನು ತೊಳೆದು ನೀವು ಇಟ್ಕೊಂಡಾಗ ನಿಮ್ಗೆ ಒಳ್ಳೆ ರೀತಿ ಆಗುತ್ತೆ. ಮತ್ತು ಇದು ನಾನು ಇನ್ನೂ ಒಂದು ಮಾತು ಹೇಳಿದ್ದೆ ನಿಮಗೆ, ಯಾಕೆಂದರೆ ಇದನ್ನೆಲ್ಲ ಸಾಮಾನ್ಯವಾಗಿ ಯಾರೂ ಹೇಳಲ್ಲ, ತೋರಿಸ್ತಾರೆ. ಅದನ್ನು ಹೇಗೆ ಮಾಡಬೇಕು, ಅದರಲ್ಲಿ ಹೆಂಗೆ ಶಕ್ತಿ ಬರುತ್ತೆ, ಯಾಕೆ ಆ ಥರ ಮಾಡಬೇಕು ಅನ್ನೋದು ಯಾರೂ ಹೇಳಲ್ಲ. ಇದೆಲ್ಲ ಆದಮೇಲೆ ನೀವು ಅದನ್ನು ಕರ್ಪೂರ ಹಚ್ಚಿ 4 ಮೂಲೆಯಲ್ಲಿ ಏನು ಬರೆದಿದ್ರೆ ಆ ಮೂಲೆಯಲ್ಲಿ 4 ಮೂಲೆಯಲ್ಲೂ ಕರ್ಪೂರ ಹಚ್ಚಬೇಕು. ಕರ್ಪೂರ ಹಚ್ಚಿ ಅದನ್ನು ಸುಡಬೇಕು. ಆ ಸುಟ್ಟಾಗ ಅದೇನಾಗುತ್ತೆ, ಶುದ್ಧ ಆಗಿಬಿಡುತ್ತೆ. ನೀವೇನು ಮಾಡಿದರೆ ಅದಕ್ಕಿಂತ ಹೆಚ್ಚಾಗಿ ಶುದ್ಧ ಆಗಿ ಮತ್ತು ಅದರಲ್ಲೊಂದು ಶಕ್ತಿ ಅನ್ನೋದು ಬರುತ್ತೆ. ಆ ರೀತಿ ಮಾಡಿ ಇದನ್ನು ನಿಮ್ಮ ಮನೆಯಲ್ಲಿ ಗೊಳಲಾದರೆ ಒಂದು ಫ್ರೇಮ್ ಹಾಕ್ಸಿ ಇಟ್ಕೋಬೋದು. ಅಥವಾ ನಿಮ್ಮ ದೇವಸ್ಥಾನಗಳಲ್ಲಿ ಯಾಕೋ ತೊಂದರೆ ಇದೆ, ಅಲ್ಲಿ ಏನೋ ಒಂದು ಕೆಟ್ಟದ ರೀತಿ ನಡೀತಾ ಇದೆ, ಅಲ್ಲಿ ಯಾಕೋ ನಮಗೆ ಜನಗಳು ಆಕರ್ಷಣೆ ಆಗ್ತಿಲ್ಲ, ಏನೋ ತೊಂದರೆ ಮಾಡಿದ್ದಾರೆ, ಅಥವಾ ಅಲ್ಲಿರುವಂಥ ಒಂದು ಅರ್ಚಕರಿಗಿರ್ಬೋದು, ಆ ಅರ್ಚಕರಿಗೆ ಕೆಲವು ನಂಗೆ ಸಾಕಷ್ಟು ಜನ ಹೇಳ್ತಿರ್ತಾರೆ, ಪೂಜೆ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ, ಸುಮ್ಮನೆ ಹೋಗಿ ಒಂದೆರಡು ಕಡ್ಡಿ ಹಚ್ಚಿ ಬರ್ತೀನಿ, ಮನ್ಸು ಬರ್ತಾ ಇಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ಚಂಚಲ ಆಗ್ತಾ ಇರುತ್ತೆ ಮನಸ್ಸು ಅಂತ. ಹಾಗಾಗಿ ಕೆಲವೊಂದು ಕೆಟ್ಟ ದೃಷ್ಟಿಗಳು, ಕೆಟ್ಟ ಒಂದು ಜನಗಳ ಒಂದು ನರದೃಷ್ಟಿಗೆ ಮರನೇ ಬಿದ್ದೋಗುತ್ತಂತೆ, ಇನ್ನು ಮನುಷ್ಯರಿಗೆ ಹೇಳೋಕ್ಕಾಗಲ್ಲ ಅದೆಲ್ಲ. ಹಾಗಾಗಿ ನೀವು ಅಂಥದ್ನೆಲ್ಲ ಈ ರೀತಿ ಮಾಡಿದ್ರು ದೇವಸ್ಥಾನಗಳಲ್ಲಿ ಇರ್ಬೋದು. ಮತ್ತು ಒಳ್ಳೆ ಚೆನ್ನಾಗಿ ವ್ಯಾಪಾರ ಆಗ್ತಾ ಇರುತ್ತೆ, ದಿಢೀರ್ ಅಂತ ನಿಂತೋಗ್ಬಿಡುತ್ತೆ, ಅಲ್ಲಿ ಏನೂ ಇರೋದಿಲ್ಲ, ಪಕ್ಕದವನ ಅಂಗಡಿ ಚೆನ್ನಾಗಿ ನಡೀತಾರೆ. ಇಂಥದ್ದು ಜಾಗದಲ್ಲಿ ಕೂಡ ಇದನ್ನೆಲ್ಲ ನೀವು ಮಾಡಿ ಇಟ್ಕೊಂಡಾಗ ಒಳ್ಳೆ ಅಭಿವೃದ್ಧಿ ಆಗುತ್ತೆ. ಮತ್ತು ಯಾರಿಗೆ ಅಂದರೆ ನೀವು ಏನು ಕೇಳ್ಕೊಳ್ತೀರೋ ಅದು ಅಭಿಷ್ಟ ಅಂತಂದ್ರೆ ನಿಮ್ಮ ಒಂದು ಏನು ಕಷ್ಟ ಇದೆ, ಅಥವಾ ಮಗಳಿಗೆ ಮದುವೆ ಆಗಬೇಕಾ, ಮಗನ ಮದುವೆ ಆಗಬೇಕಾ, ಅಥವಾ ಮಕ್ಳಿಗೆ ಉದ್ಯೋಗ ಸಿಗಬೇಕಾ, ಮನೆ ಕಟ್ಟಬೇಕಾ, ಈ ರೀತಿಯಾಗಿ ನೀವೇನು ಕೇಳ್ಕೊಳ್ಳಿ 9 ದಿವಸದಲ್ಲಿ ಇದನ್ನು ಈ ರೀತಿ ಮಾಡಿ ಫ್ರೇಮ್ ಹಾಕ್ಸ್ಬಿಟ್ಟು ಅದಕ್ಕೆ ಅದರಲ್ಲಿ ಸುಟ್ಟಿ ನೀವು ಸುಟ್ಟಬೇಕು. ಅದು ಏನು ಒಂದು ಆ ಫ್ರೇಮ್ನ ಇದನ್ನು ಸುಡಬೇಕು, ತಗಡನ್ನ ಏನು ಅದನ್ನು ಸುಡಬೇಕು, ಸುಡಾದ ಶುದ್ಧಿ ಮಾಡಿ ಅದನ್ನು ಎತ್ಕೊಂಡೋಗಿ ಫ್ರೇಮ್ ಹಾಕ್ಸ್ಬೇಕು. ಫ್ರೇಮ್ ಹಾಕ್ಸ್ದಾದ ನಂತರ ನೀವು ಅದನ್ನು ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾಗುತ್ತೆ. ಮನೇಲಿಟ್ಟು ಪೂಜೆ ಮಾಡಿದ್ರೆ ಆ ಮಹಾಕಾಳಿನೇ, ಅಭಿಷ್ಟ ಕಾಳಿ ನಿಮಗೆ ಎಲ್ಲ ಕಷ್ಟಗಳು ನೆರವೇರಿಸುವಷ್ಟು ಆ ಶಕ್ತಿಯನ್ನು ಕೊಡ್ತಾಳೆ. ಆ ರೀತಿ ಕೂಡ ನಿಮ್ಗೆ ಅದ್ಭುತವಾದ ಒಂದು ಕ್ರಿಯೆ ಕೊಡ್ತಾಳೆ. 9 ದಿವಸ ಇದೇ ರೀತಿಯಾಗಿ ನೀವು ಕೇಳ್ಕೊಳ್ತಾ ಇರಬೇಕು. ಒಂದನ್ನೇ ಕೇಳಬೇಕು, 108ಕ್ಕೆಲ್ಲ ಕೇಳ್ಕೊಬಾರ್ದು. ಒಂದು ನಿಮಗೆ ಅವಶ್ಯಕತೆ ಯಾವುದಿದೆ, ಉದ್ಯೋಗ ಬೇಕಾ ಉದ್ಯೋಗ ಕೇಳ್ಕೊಳ್ಳಿ, ಹಣಕಾಸು ಬೇಕಾ ಹಣಕಾಸು ಕೇಳ್ಕೊಳ್ಳಿ, ಶತ್ರುಗಳನ್ನ ನಿಮಗೆ ತೊಂದರೆ ಕೊಡ್ತಾವ್ರ ಅದ್ರ ಬಗ್ಗೆ ಈ ರೀತಿಯಾಗಿ ಕೇಳ್ಕೊಳ್ಳಿ. ಒಂದು ಇದರಲ್ಲಿ 108 ಕೇಳಿದಾಗ ಆ ಥರ ಕೆಲಸ ಆಗಲ್ಲ. ಒಂದು ಕೇಳ್ಕೋಬೇಕು ಭಕ್ತಿಯಿಂದ, ಶ್ರದ್ಧಾ ಭಕ್ತಿಯಿಂದ ಪೂಜೆಗಳು ಮಾಡಿ, ಒಂದು ಧೂಪ ದೀಪ ನೈವೇದ್ಯಗಳನ್ನ ಇಟ್ಟು, ಪುಷ್ಪಾರ್ಚನೆ ಮಾಡಿ, ಗಂಧ ಇಟ್ಟು, ಅದಕ್ಕೆ ಕುಂಕುಮ ಇಟ್ಟು ಅದ್ರ ಮೇಲೆ ನೀವೆಲ್ಲ ಮಾಡಿದಾಗ ಇದು ಒಂದು ಅದ್ಭುತವಾದಂಥ ಒಂದು ನಿಮಗೆ ಒಂದು ಚಕ್ರ ಆಗುತ್ತೆ, ಮತ್ತು ಒಂದು ಸಿದ್ಧಿ ಯಂತ್ರ ಕೂಡ ಆಗುತ್ತೆ. ವೀಕ್ಷಕರೇ, ಯಾಕೆ ಅಂತಂದರೆ ಈಗ ಒಂದು ನವರಾತ್ರಿ ಬರ್ತಿರೋದ್ರಿಂದ ಈಗ ಒಂದು ವರ್ಷದಲ್ಲಿ ಒಂದು ಸಾರಿ ಬರೋ ಅಂಥದ್ದು ಭಾಳ ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಯಾರಿಗಾರು ಈ ಥರ ಇದ್ದವರು ಇದನ್ನು ತಯಾರು ಮಾಡಿಕೊಂಡು ಆ ಮಂತ್ರನ ಮೊದಲೇ, ಯಾಕೆಂದರೆ ಭಾನುವಾರ ಅಮಾವಾಸ್ಯೆ ಇರೋದ್ರಿಂದ ಅವತ್ತು ನೀವು ಅದನ್ನು ಸಿದ್ಧಿ ಮಾಡ್ತಾ, ತದನಂತರ ಈ ಚಕ್ರನ ಬೇಕಾದರೆ ಬರ್ಕೊಳ್ಳಿ, ಅಥವಾ ನೀವು ಯಾವತ್ತು ಮಾಡ್ಕೊತೀರೋ ಅವತ್ತು ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಪೂಜೆನ ಸರಿಯಾದ ರೀತಿಯಲ್ಲಿ ಮಾಡಿಕೊಂಡಾಗ ನಿಮ್ಮ ಅಭಿಷ್ಟಗಳೆಲ್ಲ ಸಿದ್ಧಿ ಆಗ್ತವೆ. ವೀಕ್ಷಕರೇ, ಕೇಳಿದ್ರಲ್ವಾ, ಇದುವರೆಗೂ ನೋಡಿದ್ರಿ, ಕೇಳಿಸ್ಕೊಂಡ್ರಿ. ಅದು ಅರ್ಥ ಆಗಿಲ್ಲ ಅಂದರೆ ಒಂದಕ್ಕೆ 2 ಸರಿ ಇಲ್ಲಾಂದರೆ 3 ಸಾರಿ ಕೇಳಿಸ್ಕೊಳ್ಳಿ. ನಾನು ಕಳೆದ ವೀಡಿಯೋದಲ್ಲಿ ಒಂದು ಆ ದೇವರ ಪ್ರತಿಷ್ಠಾಪನೆ ಮಾಡೋಕ್ಕೆ ಒಂದು ಚಕ್ರ ಅಂತ ತೋರಿಸಿದ್ದೆ. ಅದನ್ನೇ ಎಲ್ಲಿಡಬೇಕು, ಹೆಂಗಿಡಬೇಕು, ಅದಕ್ಕೇನು ಅಂತ ಕೇಳಿದ್ರಿ. ದೇವರ ಚಕ್ರಗಳನ್ನ ಬರೆದು ನೀವು ದೇವತಾ ಪ್ರತಿಷ್ಠಾಪನೆ ಮಾಡಿದರೆ ದೇವತಾ ವಿಗ್ರಹಗಳಲ್ಲಿ ಇಡಬೇಕಾಗುತ್ತೆ. ಅಥವಾ ಮನೇಲಿ ನಾವು ಇಟ್ಟಿದ್ದೀವಿ, ಏನೋ ಒಂದು ಕಳಸದ ರೂಪದಲ್ಲಿ ಇಟ್ಟಿದ್ದೀವಿ, ಆ ಒಂದು ಮಣೆ ಅಂತ ಬರುತ್ತೆ, ಹಲಿಗೆ ಬರುತ್ತೆ, ಅದ್ರ ಕೆಳಗಡೆ ಇಡಬೇಕಾಗುತ್ತೆ. ಇನ್ನೂ ಸಾಕಷ್ಟಿದೆ. ಈಗ ಇಷ್ಟು ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ.
ಈಗ ಇದನ್ನು ನೋಡಿಕೊಂಡು ಸಿದ್ಧಿ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ನವರಾತ್ರಿ ನಿಮಗೆಲ್ಲ ಶುಭ ತರಲಿ ಅಂತ ಕೇಳ್ಕೊಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.